ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೇನೆ. ಕಿಬೋ ಕಂಪನಿಯಲ್ಲಿ ಸಾಕಷ್ಟು ಬದಲಾವಣೆಗಳು ಆಗಿದ್ದಾವೆ. ಅದೆಲ್ಲ ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ಗಾಗಿ ಒಂದು ಗುಡ್ ನ್ಯೂಸ್ ಅಂತಲೇ ತಿಳ್ಕೋಬಹುದು. ಅದು ಗುಡ್ ನ್ಯೂಸ್ ಆಗಿಯೇ ಇದೆ. ಬಟ್ ಸಾಕಷ್ಟು ಜನರು ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸು ಕಂಪನಿಯ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಮಾತುಗಳನ್ನು ಆಡಿರ್ತಕ್ಕಂಥದ್ದು, ಸಾಕಷ್ಟು ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಕಷ್ಟ ಸಮಸ್ಯೆಗಳ ಬಂದಾಗ ಕಂಪನಿಯ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ಇದೆ. ಆದರೆ ಅದೆಲ್ಲ ವಿಷಯಗಳನ್ನು ಗಮನದಲ್ಲಿಟ್ಕೊಂಡು ಕಿಬೋ ಕಂಪನಿಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ಗಾಗಿನೇ ಒಂದು ಗುಡ್ ನ್ಯೂಸನ್ನು ಹೇಳಿದ್ದಾರೆ. ಅದೇನಂತ ಹೇಳಿದ್ರೆ, ನಾನು ಸಾಕಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೇಳ್ತೇನೆ. ಮೊದಲನೇದಾಗಿ ಒಂದೊಂದು ಮೂರು ಪಾಯಿಂಟನ್ನು ಹೇಳ್ಬಿಡ್ತೇನೆ. ಆ ಪಾಯಿಂಟ್ಗಳ ಬಗ್ಗೆ ನಾನು ಮಾತಾಡ್ತೇನೆ. ಕಿಬೋ ಅಕೌಂಟ್ಗಳನ್ನು ನೀವು ಸರೆಂಡರ್ ಮಾಡಿಕೊಳ್ಳಬಹುದು, ಅಂದರೆ ಕಿಬೋ ಅಕೌಂಟ್ಗಳನ್ನು ನೀವು ಕಂಪನಿಗೆ ಒಪ್ಪಿಸಬಹುದು. ಎರಡನೇದು ಬಂದು ನೀವು ಕಿಬೋ ಅಕೌಂಟ್ಗಳನ್ನು ವಿಲೀನಗೊಳಿಸಬಹುದು. ಅಂದರೆ ಬೇರೆಯವರ ಅಕೌಂಟಿಗೆ ನೀವು ನಿಮ್ಮದೇ ಅಕೌಂಟ್ಗಳನ್ನು ವಿಲೀನಗೊಳಿಸಬಹುದು, ಇಲ್ಲ ಬೇರೆಯವರ ಅಕೌಂಟ್ಗಳನ್ನು ನಿಮ್ಮ ಅಕೌಂಟಿಗೆ ವಿಲೀನಗೊಳಿಸಿಕೊಳ್ಳಬಹುದು, ಅಂದರೆ ಮರ್ಜ್ ಮಾಡಿಕೊಳ್ಳಬಹುದು. ಮೂರನೇದು ಬಂದು ಕಿಬೋ ಅಕೌಂಟ್ಗಳನ್ನು ನಿಮ್ಮ ಅಕೌಂಟ್ಗಳನ್ನು ಬೇರೆಯವರಿಗೆ, ಅಂದರೆ ಯಾವುದೇ ವ್ಯಕ್ತಿಗೆ ಕಿಬೋ ಅಕೌಂಟ್ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಗೆ ಕಿಬೋ ಅಕೌಂಟ್ಗಳನ್ನು ಟ್ರಾನ್ಸ್ಫರ್ ಮಾಡಬಹುದು, ಅವರ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳಬಹುದು. ಈ ಮೂರು ಆಪ್ಷನ್ಗಳನ್ನು ಈಗಾಗಲೇ ತರ್ತಾ ಇದ್ದಾರೆ ನಮ್ಮ ಕಿಬೋ ಕಂಪನಿ MD ರವರು. ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ನ ಒಂದು ಕಷ್ಟಗಳನ್ನು, ಸಮಸ್ಯೆಗಳನ್ನು ಗಮನದಲ್ಲಿಟ್ಕೊಂಡು ಈ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಇಡೀ ಪ್ರಪಂಚದಲ್ಲಿ ಯಾವುದೇ ಕ್ರಿಪ್ಟೋ ಕಂಪನಿಗಳು ಸಹಿತ ಈ ಥರ ಮಾಡಿಕೊಟ್ಟಿರೋದು ಯಾರು ಒಂದು ಎಕ್ಸಾಂಪಲ್ ಇಲ್ಲ. ಇದು ಬೆಸ್ಟ್ ಎಕ್ಸಾಂಪಲ್ ನಮ್ಮ ಕಿಬೋ ಕಂಪನಿಯವರು ಈ ಥರ ಕೊಡ್ತಾ ಇದ್ದಾರೆ. ಯಾರು ಸಹಿತ ಕಿಬೋ ಫ್ಯಾಮಿಲಿ ಮೆಂಬರ್ಸ್ ಕಷ್ಟದಲ್ಲಿ ಇರಬಾರ್ದು, ನಮ್ಮ ಕಂಪನಿಯ ಬಗ್ಗೆ ಬೈಕೊಳ್ಬಾರ್ದು, ಕಂಪನಿಯನ್ನು ದೂಷಿಸಬಾರ್ದು, ಕಂಪನಿಯ ಬಗ್ಗೆ ದೂರುಗಳು ಇರಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿಯೇ ಕಿಬೋ ಕಂಪನಿ MD ರವರಾಗಿರ್ತಕ್ಕಂಥ ಶ್ರೀ ವೆಂಕಟರಾವ್ ಕಿಲಪರ್ತಿ ರವರು ಒಂದು ಒಳ್ಳೆ ಡಿಸಿಷನ್ ಅನ್ನು ತೆಗೆದುಕೊಂಡಿದ್ದಾರೆ. ಈಗಾಗಲೇ ನಾನು ಒಂದನೇದು ಹೇಳೋದಾದ್ರೆ, ಕಿಬೋ ಅಕೌಂಟ್ಗಳನ್ನು ಸರೆಂಡರ್ ಮಾಡೋದು ಅಂದರೆ ಹೇಗೆ? ನಿಮ್ಮ ಅಕೌಂಟ್ಗಳಿಗೆ ಅಂದರೆ ಕಿಬೋ ಕಂಪನಿಯ ಬಗ್ಗೆ ನಿಮಗೆ ಏನೇ ಒಂದು ಅನುಮಾನಗಳು, ಸಮಸ್ಯೆಗಳು, ಕಿಬೋ ಕಂಪನಿಯ ಬಗ್ಗೆ, MD ರವರ ಬಗ್ಗೆ ಅನುಮಾನಗಳು, ನಂಬಿಕೆ ಇಲ್ಲದೆ ಇರೋದು, ಮತ್ತು ಕಿಬೋ ಕಾಯಿನ್ ಬಗ್ಗೆ ನಂಬಿಕೆ ಇಲ್ಲದೆ ಇರ್ತಕ್ಕಂಥವ್ರು, ನೀವು ನಿಮ್ಮ ಅಕೌಂಟ್ಗಳನ್ನು ಕಂಪನಿಗೆ, ಕಿಬೋ ಅಕೌಂಟಿಗೆ ಸರೆಂಡರ್ ಮಾಡಬಹುದು. ಆ ಕಿಬೋ ಕಂಪನಿಗೆ ಸರೆಂಡರ್ ಅಂದರೆ ನೀವು ಕಾಯಿನ್ಗಳನ್ನೆಲ್ಲ, ನಿಮ್ಮ ಅಕೌಂಟನ್ನು ಟೋಟಲ್ ಆಗಿ ಸರೆಂಡರ್ ಮಾಡಿದರೆ ಕಂಪನಿಯಿಂದಲೇ ನೇರವಾಗಿ ನಿಮಗೆ ಅಮೌಂಟನ್ನು ಕೊಡ್ತಾರೆ. ಇಲ್ಲಿ ಯಾರು ಯಾವುದೇ ಕಾರಣಕ್ಕೂ ತಪ್ಪಾಗಿ ತಿಳ್ಕೊಳ್ಳಾರ್ದೆ ಈ ವಿಷಯವನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ. ಕಂಪನಿ ಹೇಗೆ ನಿಮಗೆ ಅಕೌಂಟನ್ನು ಕೊಟ್ಟಿತ್ತು ಅದೇ ರೀತಿಯಲ್ಲಿ ನೀವು ಅಕೌಂಟನ್ನು ಕೊಟ್ಟರೆ, ನೀವು ಕಂಪನಿಗೆ ವಾಪಸ್ ನೀಡಿದರೆ ನಿಮಗೆ ನೀವು ಮಾಡಿಸುವ ಸಮಯದಲ್ಲಿ ಎಷ್ಟು ಅಮೌಂಟ್ ಇತ್ತು ಅಷ್ಟು ಅಮೌಂಟನ್ನು ನಿಮಗೆ ಕಂಪನಿಯಿಂದಲೇ ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಅಮೌಂಟ್ ಹಾಕ್ತಾರೆ. ಬೈ ಚಾನ್ಸ್ ಆಗಿ MPC coin ಆಗಲಿ, ಸೇಲಬಲ್ ಕಾಯಿನ್ ಆಗಲಿ, ಬೇರೆ ಅಚೀವ್ಮೆಂಟ್ ಕಾರ್ ಆಗಲಿ, ಬೈಕ್ ಆಗಲಿ ಅಚೀವ್ಮೆಂಟ್ ಆಗಿರ್ತಕ್ಕಂಥವ್ರು ಇದ್ದರೆ, ಅಚೀವ್ಮೆಂಟ್ ಆಗಿದ್ರು, ಸೇಲಬಲ್ ಕಾಯಿನು ಇದ್ರು, MPC coin ಇದ್ರು, ಆ ಕಾಯಿನ್ಗಳನ್ನು ನೀವು ಬೇರೆ ಬೇರೆ ಯಾರಿಗಾದರೂ ಕಡಿಮೆ ರೇಟ್ಗೆ ಕಾಯಿನ್ಗಳು ಮಾರಿಕೊಂಡಿದ್ರೆ ಅಂಥವರು ನೀವು ಆ ಕಾಯಿನ್ಗಳನ್ನು ಮತ್ತೆ ಮರು ಖರೀದಿ ಮಾಡ್ಕೊಂಡನ್ನಾಗಲಿ ಇಲ್ಲ ಬೇರೆಯವರಿಂದ ಹಾಕಿಸ್ಕೊಂಡನ್ನಾಗಲಿ ಯಥಾಸ್ಥಿತಿಯಲ್ಲಿ ಕಂಪನಿಗೆ ನಿಮ್ಮ ಕಿಬೋ ಅಕೌಂಟನ್ನು ಮಾಡಿ ಸರಿಪಡಿಸಿ ಸರೆಂಡರ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಅಮೌಂಟ್ ಹಾಕ್ತಾರೆ, ಇಲ್ಲಾಂದರೆ ಇಲ್ಲ. ಕಂಪನಿ ಹೇಗೆ ಕೊಟ್ಟಿತ್ತು ಅದೇ ರೀತಿಯಲ್ಲಿ, ಅದೇ ಮಾದರಿಯಲ್ಲಿ, ಅಷ್ಟೇ ಕಾಯಿನ್ಗಳು, ಅಷ್ಟೇ ಕಂಪನಿ ಏನೇನು ಕೊಟ್ಟಿತ್ತು ಸೌಲಭ್ಯಗಳು ಅದನ್ನು ವಾಪಸ್ ಕೊಟ್ಟರೆ ಆ ಕಂಪನಿಯವರು ನಿಮ್ಮ ಅಕೌಂಟ್ಗಳನ್ನು ಸರೆಂಡರ್ ಮಾಡಿಕೊಳ್ತಾರೆ. ಇಲ್ಲಿ ಯಾವುದೇ ಕಂಡೀಷನ್ ಇರೋದಿಲ್ಲ. ಇದನ್ನು ನೀವು ಕರೆಕ್ಟಾಗಿ ಫಾಲೋಅಪ್ ಮಾಡಿದರೆ ಅವರು ಸರೆಂಡರ್ ಮಾಡಿಕೊಳ್ತಾರೆ, ನಿಮ್ಮ ಅಮೌಂಟು ಅದು ಎಷ್ಟಿತ್ತು ಅಷ್ಟು ಅಮೌಂಟು ಕೊಡ್ತಾರೆ. ನೆಕ್ಸ್ಟ್ ಬಂದು ಎರಡನೇದು ಬಂದು ವಿಲೀನಗೊಳಿಸುವುದು. ನಿಮ್ಮ ಕಿಬೋ ಅಕೌಂಟ್ಗಳನ್ನು ನಿಮ್ಮದೇ ಬೇರೆ ಇಲ್ಲ ಬೇರೆಯವರಿಗೆ, ಬೇರೆಯವರ SV account ಇರಬೇಕು. SV account ಇರ್ತಕ್ಕಂಥವ್ರ ಅಕೌಂಟ್ಗಳಿಗೆ ಮರ್ಜ್ ಮಾಡುವುದು. ಮರ್ಜ್ ಅಂದರೆ ವಿಲೀನಗೊಳಿಸೋದು. ಈಗಾಗಲೇ ನಾವು ಒಂದು ಎಕ್ಸಾಂಪಲ್ ಹೇಳೋದಾದರೆ, ಯಾವುದೇ ಒಂದು ಪಾರ್ಟಿ, ಚುನಾವಣೆಯ ಪಾರ್ಟಿಗಳು ನ್ಯಾಷನಲ್ ಪಾರ್ಟಿ ಒಳಗಡೆ ವಿಲೀನ ಆದರೆ, ಮರ್ಜ್ ಆದರೆ ಅವರ ಒಂದು ಸ್ಥಾನವನ್ನು ಇಲ್ಲ ಅವರ ಪಕ್ಷದ ಎಲ್ಲವನ್ನು ಕಳ್ಕೊಳ್ತಾರೆ. ಹಾಗೆ ಬೇರೆಯವರ ಅಕೌಂಟ್ಗಳು ನಿಮ್ಮ ಅಕೌಂಟ್ ಒಳಗಡೆ ವಿಲೀನಗೊಳಿಸ್ಕೊಂಡ್ರೆ, ಮರ್ಜ್ಗೊಳಿಸ್ಕೊಂಡ್ರೆ ಅವರ ಅಕೌಂಟು ಎಲ್ಲ ಕ್ಲೋಸ್ ಆಗುತ್ತೆ. ಈಗ ಮುಖ್ಯ ಅಕೌಂಟ್ ಹೋಲ್ಡರ್ಸ್ಗೆ ಸ್ಟೇಕ್ಡ್ ಕಾಯಿನು, ಸೇಲಬಲ್ ಕಾಯಿನು ಎಲ್ಲ ಕಾಯಿನ್ಗಳು ಇವರಿಗೆ ಬಂದ್ಬಿಡ್ತವೆ.
ಅಲ್ಲಿ ಮಾಡುವ ಸಮಯದಲ್ಲಿ ನಿಮ್ಮಿಬ್ಬರ ಮಧ್ಯೆ ಏನಾದರೂ ವ್ಯವಹಾರ, ಹಣಕಾಸಿನ ವ್ಯವಹಾರಗಳು ಇದ್ದರೆ ಅದು ನೀವು ಮಾತ್ರ ಮಾಡ್ಕೊಳ್ಬೇಕು. ಕಂಪನಿ ಇದರಲ್ಲಿ ಮಧ್ಯವರ್ತಿಯಾಗಿ ಭಾಗವಹಿಸುವುದಿಲ್ಲ. ನೀವು ಅಕೌಂಟನ್ನು ಪರ್ಚೇಸ್ ಮಾಡುವವರಿಂದ, ಅಂದರೆ ಕೊಂಡ್ಕೊಳ್ಳುವವರಿಂದ ನೀವು ಎಷ್ಟಕ್ಕಾದರೂ ಕೊಂಡ್ಕೊಳ್ಳಬಹುದು. 500 ರೂಪಾಯಿಗಾದರೂ ಕೊಂಡ್ಕೊಳ್ಳಿ, ಇಲ್ಲ 10 ಲಕ್ಷಕ್ಕಾದರೂ ಕೊಂಡ್ಕೊಳ್ಳಿ ಆ ಒಂದು ಅಕೌಂಟನ್ನು. ಬಟ್ ನಿಮ್ಮಿಬ್ಬರ ಮಧ್ಯೆ ಮಾತ್ರ ಇರುತ್ತೆ. ನೀವು ನಿಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಪರ್ಚೇಸ್ ಮಾಡುವವರು, ಕೊಂಡುಕೊಳ್ತಕ್ಕಂಥವ್ರು ಅವರ ಅಕೌಂಟನ್ನು ಯಾವುದು ಮರ್ಜ್ ಮಾಡಿಕೊಳ್ಳೋ ಸಮಯದಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಅಗ್ರಿಮೆಂಟ್ಗಳನ್ನು ಮಾಡ್ಕೊಳ್ಬಹುದು, ಆಧಾರ್ ಕಾರ್ಡಿಗೆ ಸಹಿಯನ್ನು ಮಾಡ್ಕೊಳ್ಬಹುದು, ಮತ್ತು ಬೇರೆ ಬೇರೆ ರೀತಿಯಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಸೇಫ್ಟಿ ಸೆಕ್ಯೂರಿಟಿಗಾಗಿ ಏನಾದರೂ ಮಾಡಿಕೊಂಡು ನೀವು ವಿಲೀನಗೊಳಿಸ್ಕೊಂಡ್ರೆ ನೆಕ್ಸ್ಟು ಅವರ ಕಡೆಯಿಂದ ಯಾವತ್ತೂ ಏನಾಗಲಿ ಸಮಸ್ಯೆ ಬಂದರೆ ಅದು ತೋರಿಸ್ಲಿಕ್ಕೆ ಸಹಾಯ ಆಗುತ್ತೆ ಅನ್ನೋ ಥರ ಹೇಳಿದ್ದಾರೆ MD ರವರು. ಅದು ಇಂಟರ್ನಲ್ ನಿಮ್ಮಿಬ್ಬರ ಮಧ್ಯೆ ನಡೀತಕ್ಕಂಥ ಒಂದು ವ್ಯವಹಾರ, ಬಿಸ್ನೆಸ್ನಲ್ಲಿ ಆಗ್ತಕ್ಕಂಥ ಒಂದು ಅಗ್ರಿಮೆಂಟ್ ಆಗಿರುತ್ತೆ. ನಿಮ್ಮ ಇಷ್ಟದ ಪ್ರಕಾರ ನಿಮ್ಮ ಸೆಕ್ಯೂರಿಟಿಗಾಗಿ ಏನಾದರೂ ಮಾಡಿಕೊಂಡು ನೀವು ಮಾಡ್ಕೊಳ್ಬಹುದು. ಇಲ್ಲಿ ಕಂಪನಿ ಮಾತ್ರ ಇಲ್ಲಿ ಮಧ್ಯವರ್ತಿ ಆಗಿರೋದಿಲ್ಲ. ಕಂಪನಿಯ ಒಂದು ಇದರಲ್ಲಿ ಯಾವುದೇ ಸ್ಥಾನಮಾನಗಳು ಇರೋದಿಲ್ಲ. ವಿಲೀನಗೊಳಿಸಿಕೊಂಡಾಗ ಆ ವ್ಯಕ್ತಿಯಿಂದ ಬರ್ತಕ್ಕಂಥ ಎಲ್ಲ ಕಾಯಿನ್ಗಳು, ಎಲ್ಲ ಸೇಲಬಲ್ ಕಾಯಿನು, ಸ್ಟೇಕ್ಡ್ ಕಾಯಿನ್ ಎಲ್ಲವೂ ನಿಮಗೆ ಸೇರ್ಕೊಳ್ತವೆ. ಓಕೆ, ಇಲ್ಲಿ ಎರಡನೇ ಪಾಯಿಂಟ್ ನಾನು ಮುಖ್ಯವಾಗಿ ಹೇಳಿದ್ದೇನೆ, ವಿಲೀನಗೊಳಿಸುವುದು, ಮರ್ಜ್ಗೊಳಿಸುವುದು ಅಂತೇಳಿ. ಅವರ ಹಣ ಏನೇನ ನೀವು ಮಾಡ್ಕೊಳ್ತೀರಾ, ನೀವು ಅಮೌಂಟನ್ನು, ಅದು ಕಂಪನಿಗೆ ಸಂಬಂಧ ಇರೋದಿಲ್ಲ. ಇಲ್ಲಿ MD ರವರು ಕ್ಲಿಯರ್ ಆಗಿ ಹೇಳಿದ್ದಾರೆ. ಇದು ನಾನು ಹೇಳಿರ್ತಕ್ಕಂಥ ವಿಷಯ ಅಲ್ಲ, MD ರವರು ಹೇಳಿರ್ತಕ್ಕಂಥದ್ದು. ವಿಲೀನಗೊಳಿಸ್ಕೊಳ್ಬಹುದು ನೀವು ಅವರ ಇಲ್ಲಿ ಮಾತ್ರ ಒಂದು ಕಂಡೀಷನ್ ಅಂದ್ರೆ, ಅವರಿಗೆ ವಿಲೀನಗೊಳಿಸಿಕೊಳ್ಳಬೇಕಂತ ಹೇಳಿದ್ರೆ ಅವರು ಕಡ್ಡಾಯವಾಗಿ SV account ಈಗಾಗಲೇ ಒಂದು ಅಕೌಂಟ್ ಇರಬೇಕಾಗ್ತದೆ. ಆ ಅಕೌಂಟದಲ್ಲಿ ವಿಲೀನಗೊಳಿಸ್ಕೊಳ್ಳಲಿಕ್ಕೆ ಸಹಾಯ ಆಗ್ತದೆ. ಓಕೆ, ನೆಕ್ಸ್ಟ್ ಬಂದು ಅಕೌಂಟ್, ನಿಮ್ಮದೇ ಆಗಿರ್ತಕ್ಕಂಥ ಕಿಬೋ ಅಕೌಂಟ್ಗಳನ್ನು ಟ್ರಾನ್ಸ್ಫರ್ ಮಾಡಬಹುದು. ನೀವು ಟ್ರಾನ್ಸ್ಫರ್ ಮಾಡೋದಂದ್ರೆ ಈಗಾಗಲೇ ಒಬ್ಬ ವ್ಯಕ್ತಿಗೆ SV account ಇರೋದಿಲ್ಲ, ಕಿಬೋ ಅಕೌಂಟ್ ಇರೋದಿಲ್ಲ. ಆ ಕಿಬೋ ಅಕೌಂಟ್ ಇಲ್ಲದೇ ಇರತಕ್ಕಂಥ ವ್ಯಕ್ತಿಗೆ ಅವರ ಹೆಸರಿಗೆ ಬದಲಾವಣೆ ಮಾಡಿಕೊಳ್ಳಬಹುದು, ಬದಲಾವಣೆ ಮಾಡಿಕೊಡಬಹುದು. ಈಗಾಗಲೇ ನಾನು ಒಂದು ಎಕ್ಸಾಂಪಲ್ ಹೇಳೋದಾದ್ರೆ, ಬೇರೆ ವ್ಯಕ್ತಿಯಿಂದ 1 ಎಕರೆ ಹೊಲವನ್ನ, ಒಂದು ಎಕರೆ ಲ್ಯಾಂಡನ್ನು ನಾವು ಖರೀದಿ ಮಾಡಿದಾಗ ಅವರ ಲ್ಯಾಂಡ್ ಏನೆಲ್ಲ ನಮಗೆ ಟ್ರಾನ್ಸ್ಫರ್ ಆಗುತ್ತೋ ಅದೇ ಥರ ನಮ್ಮಲ್ಲಿರ್ತಕ್ಕಂಥ ಅಕೌಂಟ್ ಸಹಿತ ಟ್ರಾನ್ಸ್ಫರ್ ಆಗುತ್ತೆ. ಆ ಥರ ನೀವು ಮಾಡ್ಕೊಳ್ಬಹುದು. ಅಲ್ಲಿ ಆ ವ್ಯಕ್ತಿಗೆ ಒಂದು ಅಕೌಂಟ್ ಇರೋದಿಲ್ಲ, ಹೊಸದಾಗಿರ್ತಾನೆ, ಹೊಸ ವ್ಯಕ್ತಿ ಆಗಿರ್ತಾನೆ. ಹೊಸ ವ್ಯಕ್ತಿ ಆಗಿರ್ತಕ್ಕಂಥವ್ರ ಹೆಸರಿಗೆ ಬದಲಾವಣೆ ಆಗ್ತದೆ. ಅಲ್ಲಿ ಸಹಿತ ಕಂಡೀಷನ್ಗಳು ನಿಮ್ಮ ಹಂತದಲ್ಲೇ ಆಗಬೇಕಾಗ್ತದೆ. ಇಲ್ಲಿ ಕಂಪನಿ ಸಹಿತ ಯಾವುದೇ ಕಂಡೀಷನ್ಗಳು ಮಧ್ಯವರ್ತಿಯಾಗಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಇವರ ಸ್ಥಾನಮಾನಗಳು, ಕಂಪನಿಯ ಸ್ಥಾನಮಾನಗಳು ಏನಿರೋದಿಲ್ಲ. ಇಲ್ಲಿ ಯಾವುದೇ ಭಾಗವಹಿಸಲಾರದನೆ, ಕಂಪನಿ ಭಾಗವಹಿಸಲಾರದನೆ ನಿಮ್ಮಿಬ್ಬರ ಮಧ್ಯದಲ್ಲಿ ಇಲ್ಲಿ ನಡೀತಕ್ಕಂಥ ವ್ಯವಹಾರ ಆಗಿರ್ತದೆ. ಇಲ್ಲಿ ಅಕೌಂಟ್ ಟ್ರಾನ್ಸ್ಫರ್ ಅಂದ್ರೆ ನಿಮ್ಗೆ ಗೊತ್ತಾಯ್ತಲ್ವಾ, ಬೇರೆಯವರ ಹೊಲವನ್ನ ಇಲ್ಲ ಬೇರೆಯವರ ಒಂದು ಸೈಟನ್ನು ನಾವು ಖರೀದಿ ಮಾಡಿದಾಗ ನಮ್ಮ ಹೆಸರಿಗೆ ಹೇಗೆ ಬರೆಸ್ಕೊಳ್ತೇವೆ, ನಮ್ಮ ಹೆಸರಿಗೆ ಹೇಗೆ ನಾವು ಮಾಡಿಸ್ಕೊಳ್ತೇವೆ, ಹಾಗೆ ಕಿಬೋ ಅಕೌಂಟ್ಗಳನ್ನು ನಾವು ಬೇರೆಯವರ ಹೆಸರಿಗೆ ಮಾರಬಹುದು ಮತ್ತು ಮಾಡಿಸಿ ಅವರ ಹೆಸರಿಗೆ ಮಾಡಿಸಿಕೊಡಬಹುದು. ಇಲ್ಲಿ ನೀವು ಸಹಿತ ಎಷ್ಟು ಅಮೌಂಟ್ಗಾದರೂ ನೀವು ಖರೀದಿ ಮಾಡಿಕೊಳ್ಳಬಹುದು, ಎಷ್ಟೇ ಅಮೌಂಟ್ಗಾದರೂ ನೀವು ಮಾರಿಕೊಳ್ಳಬಹುದು. ಅದು ಸಹಿತ ನಿಮ್ಮದೇ ಮತ್ತು ಜಾಣ್ಮೆಯಿಂದ, ನಿಮ್ಮದೇ ಜ್ಞಾನದಿಂದ ನೀವು ಎಷ್ಟೇ ಅಮೌಂಟ್ಗಾದರೂ ಮಾರಿಕೊಳ್ಳಿ. ಇಲ್ಲಿ ಒಂದು 500 ರೂಪಾಯಿದಿಂದ 10 ಲಕ್ಷದವರೆಗೆ ನೀವು ಅಕೌಂಟ್ಗಳನ್ನು ಮಾರಿಕೊಳ್ಳಿ. ಇಲ್ಲಿ ಯಾರು ಭಾಗವಹಿಸಿ ಮಧ್ಯವರ್ತಿಯಾಗಿ ಮಾಡ್ತಕ್ಕಂಥವ್ರು ಇರೋದಿಲ್ಲ. ಓಕೆ, ನಿಮ್ಮ ನಿಮ್ಮ ಕೆಪಾಸಿಟಿ ಮೇಲೆ, ನಿಮ್ಮ ನಿಮ್ಮ ಇದ್ರ ಮೇಲೆ, ನಿಮ್ಮ ನಿಮ್ಮ ಅನುಕೂಲ ತಕ್ಕಂಗೆ ನೀವು ಅಕೌಂಟ್ಗಳನ್ನು ಟ್ರಾನ್ಸ್ಫರ್ ಅವರ ಹೆಸರಿಗೆ ಮಾಡಿಸಿಕೊಡಬಹುದು. ನೆಕ್ಸ್ಟ್ ಹಾಗೆ ಇಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಮತ್ತು ಮುಂದೊಂದು ದಿನ ಸಮಸ್ಯೆ ಬರಬಾರದು. ಆ ವ್ಯಕ್ತಿ ಈಗ ಎಕ್ಸಾಂಪಲ್ ಹೇಳೋದಾದರೆ, ನಮ್ಮ ತಂದೆ ಅಕೌಂಟನ್ನು ಬೇರೆಯವರ ಹೆಸರಿಗೆ ನಾವು ಮಾಡಿಕೊಟ್ಟಾಗ, ಬೇರೆಯವರ ಹೆಸರು ಮಾಡಿಕೊಟ್ಟಾಗ ನೆಕ್ಸ್ಟ್ ಮಗ ಬರ್ತಾನೆ. ಮಗ ಬಂದು ನನ್ನ ತಂದೆಯ ಅಕೌಂಟು ನಿನ್ನ ಹೆಸರಿಗೆ ನೀನು ಮಾಡಿಸ್ಕೊಂಡಿದೀಯ, ಇದು ತಪ್ಪು ಅನ್ನೋ ಥರ, ಮತ್ತು ನಾನು ಲೀಗಲ್ ಆಗಿ ಅದು ಇದು ಏನಾದರೂ ಫೈಟ್ ಮಾಡೋ ಸಮಯಗಳು ಬರಬಹುದು. ಅದಕ್ಕಾಗಿಯೇ ನೀವು ಆ ವ್ಯಕ್ತಿಯಿಂದ ನೀವು ಅಗ್ರಿಮೆಂಟ್ ಆಗಲಿ, ಆಧಾರ್ ಕಾರ್ಡ್ ಆಗಲಿ, ಬೇರೆ ಬೇರೆ ಸೆಕ್ಯೂರಿಟಿಗಾಗಿ ನೀವು ಬಂದೋಬಸ್ತನ್ನು, ಸೆಕ್ಯೂರಿಟಿಯನ್ನು ಮಾಡಿಕೊಂಡು ನೀವು ಆ ಒಂದು ಕಿಬೋ ಅಕೌಂಟ್ಗಳನ್ನು ನಿಮ್ಮ ಹೆಸರಿಗೆ ಮಾಡಿಸಿಕೊಳ್ಳಬಹುದು. ಇಲ್ಲಿ ಸಹಿತ ಯಾವುದೇ ಕಂಪನಿಯ ಕೆಲಸಗಳು ಇರೋದಿಲ್ಲ. ಇದು ಕಿಬೋ ಕಂಪನಿ MD ರವರು ಹೇಳಿರ್ತಕ್ಕಂಥದ್ದು. ನೆಕ್ಸ್ಟು ಇಲ್ಲಿ ಈ ವಿಷಯಗಳು ಈ ಮೂರು ನಾವು ಜಾರಿಗೆ ಬರಬೇಕಂತ ಹೇಳಿದರೆ ಈಗಾಗಲೇ ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜ್ಗಳನ್ನು ನಾನು ಕೊಟ್ಟ ಮೇಲೆ ಈ ಆಪ್ಷನ್ಗಳನ್ನು ಕೊಡ್ತೇನೆ. ಇಲ್ಲಿ ಪರ್ಫೆಕ್ಟಾಗಿ ಕ್ಲಿಯರಾಗಿ ಹೇಳಿದ್ದಾರೆ. ಯಾವುದೇ ಸಮಸ್ಯೆಗಳು, ಯಾವುದೇ ತೊಂದರೆಗಳು ನಮ್ಮ ಕಿಬೋ ಫ್ಯಾಮಿಲಿ ಮೆಂಬರ್ಸ್ ಪಡಬಾರ್ದು, ಅವರು ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಗುರಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಇಂಥ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದೇನೆ. ಮತ್ತು ನಮ್ಮ ಕಂಪನಿ, ಆ ಕಂಪನಿಗೆ ನನ್ನ ಮಗನ ಹೆಸರನ್ನು ಇಟ್ಟಿರುವುದರಿಂದ ಆ ಒಂದು ಕಂಪನಿಗೆ ಮತ್ತು ನನ್ನ ಮಗನಿಗೆ ಕೆಟ್ಟ ಹೆಸರು ಬರಬಾರದು ಅನ್ನೋ ಒಂದು ಉದ್ದೇಶದಿಂದಲೇ ಇದನ್ನು ನಾನು ಮಾಡ್ತಾ ಇದ್ದೇನೆ ಅಂತ MD ರವರು ಹೇಳ್ತಾ ಇದ್ದಾರೆ. ಇದು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜನ್ನು ಈಗಾಗಲೇ ಯಾವುದು ಇಂಟರ್ನ್ಯಾಷನಲ್ ಲೆವೆಲ್ ಎಕ್ಸ್ಚೇಂಜು ಬಿಡ್ತಾ ಇದ್ದಾರೆ. ಈ ಸದ್ಯಕ್ಕೆ ಆ ಒಂದು ಕನಿಷ್ಠ ಒಂದು 5 ಅಂತ ಹೇಳ್ತಿದ್ದಾರೆ, ಇಲ್ಲ ಸದ್ಯಕ್ಕೆ 3 ಆದರೂ ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಆ ಎಕ್ಸ್ಚೇಂಜ್ಗಳಲ್ಲಿ ಬಿಟ್ಟಾಗ ಈ ಒಂದು ಆಪ್ಷನ್ಗಳನ್ನು ಕೊಡ್ತಾರೆ, ನೀವು ನಿಮ್ಮ ಕೆಲಸಗಳನ್ನು ಮಾಡಿಕೊಳ್ಬಹುದು ಅಂತೇಳಿ ನಮ್ಮ ಕಿಬೋ ಕಂಪನಿ MD ರವರು ಹೇಳಿದ್ದಾರೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಷಯಗಳು ಯಾರ್ಯಾರಿಗೆ ಅರ್ಥ ಆಗಿದೆನೋ ಹಾಗೆ ಯೂಟ್ಯೂಬ್ ಚಾನಲನ್ನು ಯಾರು ಹೊಸಬರು ನೋಡ್ತಾ ಇದ್ದೀರ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೆ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಹಾಗೆ ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ. ಹಾಗೆ ದಯವಿಟ್ಟು ನಿಮ್ಮ ಕೆಳಗಡೆ ಇರ್ತಕ್ಕಂಥ ನಿಮ್ಮ ಫ್ರೆಂಡ್ಸ್ಗಾಗಲೂ ಈ ವಿಷಯ ಕಮ್ಯುನಿಕೇಟ್ ಆಗಲಿ, ಗೊತ್ತಾಗಲಿ ಅನ್ನೋ ಒಂದು ಉದ್ದೇಶದಿಂದ ನಿಮ್ಮದೇ ಆಗಿರ್ತಕ್ಕಂಥ ವಾಟ್ಸಪ್ ಗ್ರೂಪ್ಗಳಿಗೆ, ಬೇರೆ ಬೇರೆ ಗ್ರೂಪ್ಗಳಿಗೆ, ಫೇಸ್ಬುಕ್ಗಳಿಗೆ, ಇನ್ಸ್ಟಾಗ್ರಾಮ್ಗಳಿಗೆ ನೀವು ವಿಡಿಯೋಗಳನ್ನು, ಲಿಂಕ್ಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ ಧನ್ಯವಾದಗಳೊಂದಿಗೆ. ಮತ್ತು ಇದೇ ವಿಷಯಗಳ ಬಗ್ಗೆ ನಾನು ಸಾಕಷ್ಟು ಸಾಕಷ್ಟು ನಾನು ಡೀಪಾಗಿ ನಾನು ಮಾತಾಡಲಿಕ್ಕೆ ಬೇರೆ ಬೇರೆ ವಿಡಿಯೋಗಳಲ್ಲಿ ಮಾಹಿತಿಯನ್ನು ಕೊಡ್ತಾ ಇರ್ತೇನೆ. Okay, thank you very much.